ಬನ್ನಿ ಮಕ್ಕಳೇ, ಚಂದದ ಕನ್ನಡ ಪದಗಳನ್ನು ಕಲಿಯೋಣ. ಅ ಇಂದ ಅರಸ, ಅಳಿಲು, ಅರಮನೆ, ಅರ. ಆ ಇಂದ ಆಲದ ಮರ, ಆನೆ, ಆಟಿಕೆಗಳು, ಆಮೆ. ಈ ಇಂದ ಇನ, ಇರುವೆ, ಇಸವಿ, ಇಲಿ. ಈ ಇಂದ ಈಶ್ವರ, ಈರುಳ್ಳಿ, ಈಟಿ, ಈಜು. ಉ ಇಂದ ಉರಗ, ಉಡ, ಉಂಗುರ, ಉಗುರು. ಊ ಇಂದ ಊದು, ಊಟ, ಊರು, ಊದುಬತ್ತಿ. ರು ಇಂದ ಋಷಿ, ರುಜು, ಋತು, ಋಣ. ಎ ಇಂದ ಎಲೆ, ಎಸೆ, ಎಮ್ಮೆ, ಎತ್ತಿನ ಗಾಡಿ. ಎ ಇಂದ ಏಡಿ, ಏಳು, ಏಣಿ, ಏಟು. ಐ ಇಂದ ಐದು, ಐವರು, ಐನೂರು, ಐಶ್ವರ್ಯ. ಓ ಇಂದ ಒಲೆ, ಒನಕೆ, ಒಡವೆ, ಒಂಟೆ. ಓ ಇಂದ ಓಟ, ಓಲೆ, ಓಲಗ, ಓದು. ಔ ಇಂದ ಔಷಧ, ಔತಣ, ಔಷಧಾಲಯ, ಔಡಲ ಗಿಡ. ಅಂ ಇಂದ ಅಂಗಿ, ಅಂಗಡಿ, ಅಂಜೂರ, ಅಂಚೆ ಪೇದೆ. ಅಹ ದುಃಖ, ಅಂತಃಕರಣ. ಕ ಇಂದ ಕಮಲ, ಕರಡಿ, ಕಣ್ಣು.
ಕಪ್ಪೆ. ಖ ಇಂದ ಖಗ, ಖಡ್ಗ, ಖಜಾನೆ, ಖರ್ಜೂರ. ಗ ಇಂದ ಗಣಪ, ಗಡಿಯಾರ, ಗರಗಸ, ಗಧೆ. ಘ ಇಂದ ಘಂಟೆ, ಘಟ, ಘರ್ಜನೆ, ಘನ. ङ. ಚ ಇಂದ ಚೆಂಡು, ಚಕ್ರ, ಚರಕ, ಚಮಚ. ಛ ಇಂದ ಛತ್ರಿ, ಛಾವಣಿ, ಛತ್ರಪತಿ ಶಿವಾಜಿ, ಛಾಯಾಗ್ರಾಹಕ. ಜ ಇಂದ ಜಳಕ, ಜಲ, ಜಠರ, ಜಡೆ. ಝ ಇಂದ ಝರಿ, ಝಳ, ಝೇಂಕಾರ, ಝಲ್ಲರಿ. ಞ. ಠ ಇಂದ ಟಗರು, ಟಪಾಲು, ಟೋಪಿ, ಟಮಾಟೊ. ಠ ಇಂದ ಠಸ್ಸೆ, ಠಕ್ಕ, ಪೊಲೀಸ್ ಠಾಣೆ, ಠೇವಣಿ. ಡ ಇಂದ ಡಮರು, ಡಬ್ಬ, ಡಾಲರ್, ಡಾಲ್ಫಿನ್. ಢ ಇಂದ ಢಕ್ಕೆ, ಢಣಢಣ, ಢಕಾಯಿತ, ಡಿಕ್ಕಿ ಹೊಡೆ. ಣ ಇಂದ ನೊಣ, ಹಣ, ಚರಣ, ಲವಣ. ತ ಇಂದ ತರಕಾರಿ, ತಬಲಾ, ತಕ್ಕಡಿ, ತಲೆ. ಥ ಇಂದ ಥರ್ಮಾಸ್, ಥರ್ಮಾಮೀಟರ್, ಥಳಥಳ, ಥರಥರ. ದ ಇಂದ ದನ, ದವಸ, ದರ್ಜಿ, ದವಡೆ. ಧ ಇಂದ ಧನಸ್ಸು, ಧರೆ, ಧನಿಕ, ಧನ್ಯವಾದ. ನ ಇಂದ ನವಿಲು, ನದಿ, ನಕ್ಷತ್ರ, ನಗು. ಪ ಇಂದ ಪಟ, ಪತಂಗ, ಪಕ್ಷಿ, ಪತ್ರ. ಫ ಇಂದ ಫಲ, ಫಸಲು, ಫಣಿ, ಫಲಿತಾಂಶ. ಬ ಇಂದ ಬಳೆ, ಬಸ್ಸು, ಬಳ್ಳಿ, ಬಸವ. ಭ ಇಂದ ಭರಣಿ, ಭತ್ತ, ಭಜನೆ, ಭವನ. ಮ ಇಂದ ಮಗು, ಮಳೆ, ಮಂಗ, ಮಕರ. ಯ ಇಂದ ಯಂತ್ರ, ಯಂತ್ರಮಾನವ, ಯಕ್ಷಗಾನ, ಯಜ್ಞ. ರ ಇಂದ ರವಿ, ರಂಗೋಲಿ, ರಥ, ರಸ್ತೆ. ಲ ಇಂದ ಲಡ್ಡು, ಲತೆ, ಲಂಗ, ಲಕೋಟೆ. ವ ಇಂದ ವಜ್ರ, ವನ, ವಕೀಲ, ವರ ಮತ್ತು ವಧು. ಶ ಇಂದ ಶಶಿ, ಶಹನಾಯಿ, ಶಂಖ, ಶರಧಿ. ಷ ಇಂದ ಷಟ್ಕೋನ, ಷಣ್ಮುಖ, ಶರಾಯಿ, ಶರಬತ್ತು. ಸ ಇಂದ ಸಸ್ಯ, ಸರ್ಪ, ಸಂಜೆ, ಸರ.
ಹ ಇಂದ ಹಂಸ, ಹಡಗು, ಹಲಸಿನ ಹಣ್ಣು, ಹಗ್ಗ. ಳ ಇಂದ ತೋಳ, ಥಳಥಳ, ನಳ, ಕೊಳಲು. ಮಕ್ಕಳಿಗೆ ಕನ್ನಡ ಕಲಿಸಿ, ಕನ್ನಡ ಬೆಳೆಸಿ.